ಪ್ರತಿಯೊಂದು ಅಂಶವು ನಿಮ್ಮ ಸ್ವಾಭಿಮಾನವನ್ನು ಹೇಗೆ ಉಳಿಸಿಕೊಳ್ಳಬೇಕು ಎಂಬುದನ್ನು ತಿಳಿಸುತ್ತದೆ. ಕ್ಷಮಿಸಲಾಗದ ಏಳು ರೀತಿಯ ಅವಮಾನಗಳು. ಒಂದು, ನಿಮ್ಮ ಮೌಲ್ಯವನ್ನು ಕುಗ್ಗಿಸುವ ಅವಮಾನ, ಡಿವ್ಯಾಲ್ಯೂಯಿಂಗ್ your self worth. ಇಂತಹ ವ್ಯಕ್ತಿಗಳು ನಿಮ್ಮನ್ನು ನೇರವಾಗಿ ಬೈಯುವುದಿಲ್ಲ, ಬದಲಾಗಿ ನೀವು ಅಷ್ಟೇನು ಮುಖ್ಯರಲ್ಲ ಅಥವಾ ನಿಮಗೆ ಬೆಲೆ ಇಲ್ಲ ಎಂಬಂತೆ ವರ್ತಿಸುತ್ತಾರೆ. ನಿಮ್ಮ ಭಾವನೆಗಳನ್ನು ಹಂಚಿಕೊಂಡಾಗ ಇದು ಅಂತಹ ದೊಡ್ಡ ವಿಷಯವೇ ಅಲ್ಲ ಎಂದು ತಳ್ಳಿಹಾಕುತ್ತಾರೆ. ಇದು ವಾಸ್ತವದಲ್ಲಿ ಅವರ ಒಳಗಿನ ಭಯದ ಪ್ರತಿಬಿಂಬವಾಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ವಾದ ಮಾಡುವುದಕ್ಕಿಂತ ಮೌನವಾಗಿರುವುದು ನಿಮ್ಮ ಗೆಲುವಾಗಿರುತ್ತದೆ. ಎರಡು, ಹಾಸ್ಯದ ಮುಖವಾಡದ ಹಿಂದಿನ ಅವಮಾನ, ಇನ್ಸಲ್ಟ್ಸ್ ಡಿಸ್ಗೈಸ್ಡ್ ಆಸ್ ಜೋಕ್ಸ್. ಇದು ಅತ್ಯಂತ ಅಪಾಯಕಾರಿ. ಮೇಲ್ನೋಟಕ್ಕೆ ತಮಾಷೆಯಂತೆ ಕಂಡರೂ ಅದರ ಉದ್ದೇಶ ನಿಮ್ಮನ್ನು ಕೀಳಾಗಿ ತೋರಿಸುವುದೇ ಆಗಿರುತ್ತದೆ. ಒಮ್ಮೆ ಮಾಡಿದರೆ ಅದು ಹಾಸ್ಯ, ಆದರೆ ಪದೇ ಪದೇ ನಿಮ್ಮ ನೋವಿನ ವಿಷಯವನ್ನೇ ಇಟ್ಟುಕೊಂಡು ನಗುವುದು ಉದ್ದೇಶಪೂರ್ವಕ ಹಲ್ಲೆಯಾಗಿರುತ್ತದೆ. ನೀವು ಪ್ರತಿಕ್ರಿಯಿಸದೆ ಮೌನ ವಹಿಸಿದಾಗ ಮಾತ್ರ ಅವರಿಗೆ ಅದು ಅವಮಾನ ಎಂದು ತಿಳಿಯುತ್ತದೆ. ಮೂರು, ಭಾವನೆಗಳನ್ನು ನಿಯಂತ್ರಿಸುವ ಅವಮಾನ, ಗ್ಯಾಸ್ ಲೈಟಿಂಗ್ ಮತ್ತು ಮ್ಯಾನಿಪುಲೇಷನ್. ಅವರು ನಿಮಗೆ ನೋವು ಕೊಡುತ್ತಾರೆ, ಆದರೆ ಕೊನೆಗೆ ನೀವೇ ತಪ್ಪು ಮಾಡಿದ್ದೀರಿ ಅಥವಾ ನೀವೇ ಸುಳ್ಳು ಹೇಳುತ್ತಿದ್ದೀರಿ ಎಂದು ನಂಬಿಸುತ್ತಾರೆ. ಇವರು ಬಾಯಲ್ಲಿ ಕ್ಷಮೆ ಕೇಳಿದರೂ ಅವರ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ನಿಮ್ಮ ಮಾತುಗಳನ್ನು ತಿರುಚುವ ಇಂತಹ ವ್ಯಕ್ತಿಗಳಿಗೆ ನಿಮ್ಮ ಬಗ್ಗೆ ವಿವರಣೆ ನೀಡುವುದನ್ನು ನಿಲ್ಲಿಸುವುದೇ ಸೂಕ್ತ. ನಾಲ್ಕು, ವೈಯಕ್ತಿಕ ಗಡಿಗಳನ್ನು ಮೀರುವುದು, ಕ್ರಾಸಿಂಗ್ ಬೌಂಡರೀಸ್. ನನಗೆ ಇದು ಇಷ್ಟವಿಲ್ಲ ಅಥವಾ ಹೀಗೆ ಮಾಡಬೇಡ ಎಂದು ನೀವು ಸ್ಪಷ್ಟವಾಗಿ ಹೇಳಿದರೂ ಅವರು ಏನೂ ತಿಳಿಯದವರಂತೆ ಅಥವಾ ಮರೆತವರಂತೆ ನಟಿಸಿ ಮತ್ತೆ ಅದೇ ಕೆಲಸ ಮಾಡುತ್ತಾರೆ. ಇದು ಅವರಿಗೆ ತಿಳುವಳಿಕೆ ಇಲ್ಲ ಎಂದಲ್ಲ, ಬದಲಾಗಿ ನಿಮ್ಮ ಮೇಲೆ ಅವರಿಗೆ ಗೌರವವೇ ಇಲ್ಲ ಎಂದರ್ಥ. ಇಂತಹವರಿಗೆ ಎರಡನೇ ಅವಕಾಶ ನೀಡುವುದನ್ನು ನಿಲ್ಲಿಸಿದಾಗ ಮಾತ್ರ ನಿಮಗೆ ಶಾಂತಿ ಸಿಗುತ್ತದೆ. ಐದು, ಅಸೂಯೆಯಿಂದ ಹುಟ್ಟುವ ಅವಹೇಳನ, ಜೆಲಸಿ ಬೇಸ್ಡ್ ಇನ್ಸಲ್ಟ್ಸ್. ನೀವು ಸಾಧನೆ ಮಾಡಿದಾಗ ಅಥವಾ ಬೆಳೆದಾಗ ಕೆಲವು ಜನರಿಗೆ ಕೈತಟ್ಟಲು ಮನಸ್ಸಿರುವುದಿಲ್ಲ. ನಿಮ್ಮ ಗೆಲುವಿನ ಕ್ಷಣದಲ್ಲಿ ಅವರ ಮೌನವೇ ಅವರ ಅಸೂಯೆಯನ್ನು ಎತ್ತಿ ತೋರಿಸುತ್ತದೆ. ಇವರು ನೇರವಾಗಿ ಟೀಕಿಸದೆ ಹೋದರೂ ಸೂಕ್ಷ್ಮವಾದ ಮಾತುಗಳ ಮೂಲಕ ನಿಮ್ಮ ಸಾಧನೆಯನ್ನು ಕಿರಿದಾಗಿಸಲು ಪ್ರಯತ್ನಿಸುತ್ತಾರೆ. ಆರು, ಭಾವನೆಗಳ ನಿರ್ಲಕ್ಷ್ಯ, Emotional neglect as an insult. ನೀವು ಅತಿಯಾಗಿ ಕಾಳಜಿ ವಹಿಸುವ ವ್ಯಕ್ತಿ ನಿಮ್ಮ ಭಾವನೆಗಳಿಗೆ ಕನಿಷ್ಠ ಬೆಲೆಯನ್ನು ನೀಡದಿದ್ದರೆ ಅದು ನಿಧಾನವಾಗಿ ಆಗುವ ಗಾಯದಂತೆ. ಪ್ರಯತ್ನ ಎಂಬುದು ಯಾವಾಗಲೂ ಇಬ್ಬರ ಕಡೆಯಿಂದಲೂ ಇರಬೇಕು. ಒಬ್ಬರೇ ಪ್ರಯತ್ನ ಪಡುತ್ತಿದ್ದರೆ ಅಲ್ಲಿಗೆ ಅದನ್ನು ನಿಲ್ಲಿಸುವುದು ಉತ್ತಮ. ನಿರ್ಲಕ್ಷ್ಯವು ಒಂದು ದೊಡ್ಡ ಅವಮಾನವೇ ಆಗಿದೆ. ಏಳು, ಪದೇ ಪದೇ ಮಾಡುವ ದ್ರೋಹ, ರಿಪೀಟೆಡ್ ಬಿಟ್ರೇಯಲ್. ದ್ರೋಹವು ಒಮ್ಮೆ ನಡೆದರೆ ಅದು ಆಕಸ್ಮಿಕ ಅಥವಾ ಎಚ್ಚರಿಕೆ ಎನ್ನಬಹುದು. ಆದರೆ ಅದು ಪದೇ ಪದೇ ಮರುಕಳಿಸಿದರೆ ಅದು ಅವರ ಗುಣ ಅಥವಾ ಅಭ್ಯಾಸವಾಗಿರುತ್ತದೆ. ಇಂತಹ ದ್ರೋಹವನ್ನು ಪದೇ ಪದೇ ಕ್ಷಮಿಸುವುದು ನಿಮ್ಮ ದಯೆಯಲ್ಲ, ಅದು ನಿಮ್ಮನ್ನು ನೀವೇ ನಾಶಪಡಿಸಿಕೊಳ್ಳುವ ದಾರಿ. ನೀವು ಮೌನವಾಗಿ ಅವರಿಂದ ದೂರ ಸರಿದಾಗ ಮಾತ್ರ ಅವರಿಗೆ ನಿಮ್ಮ ಬೆಲೆ ತಿಳಿಯುತ್ತದೆ. ಎಂಟು. ಸಾರ್ವಜನಿಕವಾಗಿ ನಿಮ್ಮ ತಪ್ಪುಗಳನ್ನು ಎತ್ತಿ ತೋರಿಸುವುದು. ಪಬ್ಲಿಕ್ ಹ್ಯುಮಿಲಿಯೇಷನ್ ವಿಡಿಯೋದಲ್ಲಿ ಮೌಲ್ಯವನ್ನು ಕುಗ್ಗಿಸುವ ಬಗ್ಗೆ ಹೇಳಲಾಗಿದೆ. ಇದನ್ನು ಇನ್ನಷ್ಟು ಆಳವಾಗಿ ನೋಡಿದರೆ, ಕೆಲವರು ನಾಲ್ಕು ಜನರ ಮುಂದೆ ನಿಮ್ಮ ಸಣ್ಣ ತಪ್ಪುಗಳನ್ನು ದೊಡ್ಡದು ಮಾಡಿ ಹೇಳುತ್ತಾರೆ. ಇದು ತಿದ್ದುವ ಪ್ರಯತ್ನವಲ್ಲ, ಬದಲಾಗಿ ನಿಮ್ಮನ್ನು ಸಣ್ಣವರನ್ನಾಗಿ ಮಾಡುವ ಉದ್ದೇಶಪೂರ್ವಕ ತಂತ್ರ. ಯಾರು ನಿಮ್ಮನ್ನು ಗೌರವಿಸುತ್ತಾರೋ ಅವರು ತಪ್ಪುಗಳನ್ನು ಏಕಾಂತದಲ್ಲಿ ಹೇಳುತ್ತಾರೆ. ಅವಮಾನಿಸುವವರು ಅದನ್ನು ಸಾರ್ವಜನಿಕವಾಗಿ ಹಂಚಿಕೊಳ್ಳುತ್ತಾರೆ. ಒಂಬತ್ತು. ನಿಮ್ಮ ಯಶಸ್ಸನ್ನು ಅದೃಷ್ಟ ಎಂದು ಕರೆಯುವುದು. Dismissing your hard work. ನೀವು ಕಷ್ಟಪಟ್ಟು ಸಾಧಿಸಿದಾಗ ಇದೆಲ್ಲ ನಿನ್ನ ಅದೃಷ್ಟ ಅಥವಾ ನಿನಗೆ ಯಾರೋ ಸಹಾಯ ಮಾಡಿರಬೇಕು ಎಂದು ಹೇಳುವುದು ನಿಮ್ಮ ಪರಿಶ್ರಮಕ್ಕೆ ಮಾಡುವ ದೊಡ್ಡ ಅವಮಾನ. ನಿಮ್ಮ ಶ್ರಮವನ್ನು ಗುರುತಿಸದೆ ಅದನ್ನು ಕೇವಲ ಕಾಕತಾಳೀಯ ಎಂದು ಕರೆಯುವವರು ನಿಮ್ಮ ಏಳಿಗೆಯನ್ನು ಸಹಿಸದವರು ಎಂದು ತಿಳಿಯಬೇಕು. ಹತ್ತು. ಹೋಲಿಕೆ ಮಾಡುವ ಮೂಲಕ ಅವಮಾನಿಸುವುದು. ಇನ್ಸಲ್ಟ್ ಬೈ ಕಂಪ್ಯಾರಿಸನ್. ಪದೇ ಪದೇ ನಿಮ್ಮನ್ನು ಇತರರೊಂದಿಗೆ ಹೋಲಿಸಿ, ಅವರನ್ನು ನೋಡಿ ಕಲಿ, ನೀನು ಅವರಿಗಿಂತ ಕಡಿಮೆ ಎಂದು ಹೇಳುವುದು ನಿಮ್ಮ ವ್ಯಕ್ತಿತ್ವವನ್ನು ಕೊಲ್ಲುವ ಪ್ರಯತ್ನ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ವೇಗ ಮತ್ತು ದಾರಿ ಇರುತ್ತದೆ. ನಿಮ್ಮ ಅನನ್ಯತೆಯನ್ನು ಯುನೀಕ್ನೆಸ್ ಒಪ್ಪಿಕೊಳ್ಳದ ವ್ಯಕ್ತಿಗಳು ಮಾಡುವ ಈ ಹೋಲಿಕೆ ಒಂದು ರೀತಿಯ ಮಾನಸಿಕ ಹಿಂಸೆ. ಹನ್ನೊಂದು. ನಿಮ್ಮ ಮಾತನ್ನು ಅರ್ಧಕ್ಕೆ ಕತ್ತರಿಸುವುದು. ಕಾನ್ಸ್ಟಂಟ್ ಇಂಟರಪ್ಷನ್ಸ್. ನೀವು ಏನಾದರೂ ಮುಖ್ಯವಾದ ವಿಷಯ ಮಾತನಾಡುತ್ತಿರುವಾಗ ಪದೇ ಪದೇ ನಿಮ್ಮ ಮಾತನ್ನು ಕತ್ತರಿಸಿ ತಮ್ಮದೇ ವಿಷಯ ಪ್ರಸ್ತಾಪಿಸುವುದು ಅಥವಾ ನಿಮ್ಮನ್ನು ನಿರ್ಲಕ್ಷಿಸುವುದು ಒಂದು ರೀತಿಯ ಸೈಲೆಂಟ್ ಇನ್ಸಲ್ಟ್. ಇದು ನಿಮ್ಮ ಆಲೋಚನೆಗಳಿಗೆ ಬೆಲೆ ಇಲ್ಲ ಎಂಬ ಸಂದೇಶವನ್ನು ನೀಡುತ್ತದೆ. ಗೆಳೆಯರೇ, ಜೀವನದಲ್ಲಿ ನಾವು ಹಣ, ಆಸ್ತಿ ಅಥವಾ ಸಮಯವನ್ನು ಕಳೆದುಕೊಂಡರೆ ಮತ್ತೆ ಗಳಿಸಬಹುದು. ಆದರೆ ಒಮ್ಮೆ ನಮ್ಮ ಆತ್ಮಗೌರವ, ಸೆಲ್ಫ್ ರೆಸ್ಪೆಕ್ಟ್ ಕಳೆದುಕೊಂಡರೆ ಅದನ್ನು ಮರಳಿ ಪಡೆಯುವುದು ಅಸಾಧ್ಯ. ಈ ವಿಡಿಯೋದಲ್ಲಿ ವಿವರಿಸಿದಂತೆ ಅವಮಾನಗಳು ಕೇವಲ ಮಾತುಗಳಲ್ಲ, ಅವು ನಿಮ್ಮ ಮನಸ್ಸಿನ ಮೇಲೆ ಬೀರುವ ಕೊಡಲಿ ಏಟುಗಳು. ವಿಷಕಾರಿ ವ್ಯಕ್ತಿಗಳು ನಿಮ್ಮನ್ನು ಪದೇ ಪದೇ ನೋಯಿಸುತ್ತಿದ್ದಾರೆ ಎಂದರೆ ಅದಕ್ಕೆ ಕಾರಣ ಅವರು ಶಕ್ತಿವಂತರು ಎಂದಲ್ಲ, ಬದಲಾಗಿ ನೀವು ಅವರನ್ನು ಅತಿಯಾಗಿ ಕ್ಷಮಿಸುತ್ತಿದ್ದೀರಿ ಎಂದರ್ಥ. ನೆನಪಿರಲಿ, ಯಾರು ನಿಮ್ಮ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರಿಗೆ ನಿಮ್ಮ ಮೌನವೇ ಶ್ರೇಷ್ಠ ಉತ್ತರ. ಗಡಿಗಳನ್ನು ಮೀರುವವರಿಗೆ ಎರಡನೇ ಅವಕಾಶ ನೀಡುವುದು ನಿಮ್ಮ ಶಾಂತಿಯನ್ನು ನೀವೇ ಬಲಿಕೊಟ್ಟಂತೆ. ನಿಮ್ಮನ್ನು ಗೌರವಿಸದ ಜಾಗದಲ್ಲಿ ಪ್ರೀತಿಯನ್ನು ಹುಡುಕಬೇಡಿ, ಅಲ್ಲಿಂದ ಗೌರವಯುತವಾಗಿ ಹೊರಬರುವುದೇ ಜಾಣತನ. ನಿಮ್ಮ ಜೀವನದ ರಿಮೋಟ್ ಕಂಟ್ರೋಲ್ ನಿಮ್ಮ ಕೈಯಲ್ಲೇ ಇರಲಿ. ನಿಮ್ಮನ್ನು ನೀವು ಪ್ರೀತಿಸಿ, ಗೌರವಿಸಿ, ಆಗ ಮಾತ್ರ ಈ ಜಗತ್ತು ನಿಮ್ಮನ್ನು ಗೌರವಿಸುತ್ತದೆ. ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ.